ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಇದುವರೆಗೆ ನನ್ನ ಚಾನಲ್ನಲ್ಲಿ ನಿಮ್ಮ ಪದವಿಗಳಾದಂತಹ B A, B S C, B Com, B B A, B C A ಮೊದಲ ವರ್ಷ ಮತ್ತು ದ್ವಿತೀಯ ವರ್ಷಗಳ ಎಲ್ಲ kannada ಪಠ್ಯಗಳ ವಿವರಣೆ ಮತ್ತು ಪ್ರಶ್ನೋತ್ತರಗಳನ್ನು ಹಾಕಿದ್ದೇನೆ. ವಿದ್ಯಾರ್ಥಿಗಳೇ, ಅದಕ್ಕೆಲ್ಲ ನೀವೆಲ್ಲ ತುಂಬ ಸಪೋರ್ಟ್ ಕೊಟ್ಟಿದ್ದೀರಿ. ನಿಮ್ಮಲ್ಲಿ ಇನ್ನೂ ಕೂಡ ನನ್ನ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲಿಲ್ವೋ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಯಾಕೆಂದರೆ ನನ್ನ ಈ ಚಾನೆಲ್ ಒಂದು ಬೆಳವಣಿಗೆ ಪಡಬೇಕಾದ್ರೆ ನಿಮ್ಮೆಲ್ಲರ ಸಬ್ಸ್ಕ್ರೈಬ್ ಮತ್ತು ಲೈಕ್ ಕೂಡ ಮುಖ್ಯ. ಹಾಗೆ ನಿಮಗೆ ಬರುವಂತಹ ಉತ್ತಮ ಫಲಿತಾಂಶ ಇದೆ ಅಲ್ಲ, ಅದು ನನ್ನ ಹಾರೈಕೆ. ನಿಮ್ಮೆಲ್ಲರ ಖುಷಿಯೇ ನನ್ನ ಖುಷಿ. ಹೌದು ವಿದ್ಯಾರ್ಥಿಗಳೇ, ಈಗ ನಿಮ್ಮಲ್ಲೇ ಕೆಲವೊಂದು ವಿದ್ಯಾರ್ಥಿಗಳು ಒಂದು ಅಂಕದ ಪ್ರಶ್ನೆಗಳ ಒಂದು ಪ್ರತ್ಯೇಕವಾದಂತಹ ವಿಡಿಯೋವನ್ನು ಮಾಡಿ ಅಂತ ಕೇಳಿಕೊಂಡದ್ರಿಂದಾಗಿ ಇವತ್ತಿನ ಈ ವಿಡಿಯೋವನ್ನು ಬರೇ ಒಂದು ಅಂಕದ ಪ್ರಶ್ನೆಗಳನ್ನು ಮಾತ್ರ ಇದರಲ್ಲಿ ಹಾಕ್ತಾ ಇದ್ದೇನೆ. ಸರಿ ವಿದ್ಯಾರ್ಥಿಗಳೇ, ಕೇಳೋಣ ಅಲ್ವಾ? ಪ್ರಥಮ ಬಿ ಎ kannada ಪಠ್ಯದಲ್ಲಿ ಇರುವಂತಹ ಕಾವ್ಯ ಭಾಗದಲ್ಲಿ ಇರುವಂತಹ ರನ್ನ ಬರೆದ ದುರ್ಯೋಧನಾವಸಾನ ಅನ್ನುವಂತಹ ಈ ಕಾವ್ಯ ಭಾಗದ ಒಂದು ಅಂಕದ ಪ್ರಶ್ನೆಗಳನ್ನು ಗಮನಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ ನೋಡಿ, ದುರ್ಯೋಧನಾವಸಾನ ಅನ್ನುವಂತಹ ಈ ಕಾವ್ಯವನ್ನು ಬರೆದವರು ಯಾರು ಅನ್ನುವಂಥ ಪ್ರಶ್ನೆ ಬರ್ಬೋದು. ಉತ್ತರ ರನ್ನ. ಎರಡನೇ ಪ್ರಶ್ನೆ, ದುರ್ಯೋಧನಾವಸಾನ ಈ ಕಾವ್ಯ ಯಾವ ಕಾವ್ಯ ಭಾಗದ್ದು? ಉತ್ತರ ರನ್ನನ ಗದಾಯುದ್ಧ. ಈಗ ಮೂರನೇ ಪ್ರಶ್ನೆ ನೋಡಿ, ದುರ್ಯೋಧನ ಇರುವಂತಹ ಸ್ಥಳ ಅಶ್ವತ್ಥಾಮನಿಗೆ ಗೊತ್ತಾದದ್ದು ಯಾರಿಂದ? ಉತ್ತರ ಭೀಷ್ಮನಿಂದ. ನಾಲ್ಕನೇ ಪ್ರಶ್ನೆ, ರುದ್ರಾವತಾರಿ ಯಾರು? ಉತ್ತರ ಅಶ್ವತ್ಥಾಮ. ಐದನೇ ಪ್ರಶ್ನೆ, ಅಶ್ವತ್ಥಾಮ ದುರ್ಯೋಧನನಲ್ಲಿಗೆ ಯಾರೊಂದಿಗೆ ಬರುತ್ತಾನೆ? ಉತ್ತರ ಕೃಪಾಚಾರ್ಯ ಕೃತವರ್ಮನೊಂದಿಗೆ ಬರುತ್ತಾನೆ. ಆರನೇ ಪ್ರಶ್ನೆ, ಅಶ್ವತ್ಥಾಮನಿಗೆ ಎದುರಾದವಳು ಯಾರು? ಉತ್ತರ ಲಕ್ಷ್ಮಿ. ಇನ್ನು ಏಳನೇ ಪ್ರಶ್ನೆ, ಲಕ್ಷ್ಮಿ ಯಾರನ್ನು ತ್ಯಜಿಸಿ ಯಾರಲ್ಲಿಗೆ ಹೊರಟಿದ್ದಳು? ಉತ್ತರ ಲಕ್ಷ್ಮಿಯು ದುರ್ಯೋಧನನನ್ನು ತ್ಯಜಿಸಿ ಪಾಂಡವರಲ್ಲಿಗೆ ಹೊರಟಿದ್ದಳು. ಇನ್ನು ಎಂಟನೇ ಪ್ರಶ್ನೆ, ದುರ್ಯೋಧನನ ಪ್ರತಿಕಾರ ತೀರಿಸಲು ಮುಂದಾದವರು ಯಾರು? ಉತ್ತರ ಅಶ್ವತ್ಥಾಮ. ಒಂಬತ್ತನೇ ಪ್ರಶ್ನೆ, ಅಶ್ವತ್ಥಾಮ ಎಸಗಿದ ಬಾಲವಧ ಪಾತಕ ಕೃತ್ಯ ಯಾವುದು? ಉತ್ತರ ಪಾಂಡವರು ಎಂಬ ಶಂಕೆಯಿಂದ ಪಾಂಡವರ ಮಕ್ಕಳ ತಲೆಯನ್ನು ಕತ್ತರಿಸಿ ತಂದದ್ದು ಅಶ್ವತ್ಥಾಮನು ಎಸಗಿದ ಬಾಲವಧ ಪಾತಕ ಕೃತ್ಯ.
ಇನ್ನು ಎರಡನೆಯ ಕಾವ್ಯ ಹರಿಹರ ಬರೆದ ಅತಿಭಕ್ತನ ರಗಳೆ. ಒಂದನೇ ಪ್ರಶ್ನೆ ನೋಡಿ, ಅತಿಭಕ್ತನ ರಗಳೆ ಬರೆದವರು ಯಾರು? ಉತ್ತರ ಹರಿಹರ. ಎರಡನೇ ಪ್ರಶ್ನೆ, ಅತಿಭಕ್ತನ ರಗಳೆಯ ಆಶಯವೇನು? ಉತ್ತರ, ಅತಿಭಕ್ತನ ಶಿವನಿಷ್ಠೆಯನ್ನು ಮತ್ತು ಕಾಯಕ ನಿಷ್ಠೆಯನ್ನು ವಿವರಿಸುವುದೇ ಈ ರಗಳೆಯ ಆಶಯವಾಗಿದೆ. ಮೂರನೇ ಪ್ರಶ್ನೆ, ಕಲ್ಪವೃಕ್ಷ ಎಂದರೆ ಏನು? ಉತ್ತರ, ದೇವಲೋಕದ ವೃಕ್ಷ ಅಥವಾ ಬೇಡಿದ್ದನ್ನು ನೀಡುವಂತಹ ಮರ. ನಾಲ್ಕನೇ ಪ್ರಶ್ನೆ, ಚಿಂತಾಮಣಿ ಎಂದರೆ ಏನು? ಉತ್ತರ, ಕೇಳಿದ್ದನ್ನು ಕೊಡುವಂತಹ ರತ್ನ ಅಥವಾ ಮಣಿ. ಇನ್ನು ಐದನೇ ಪ್ರಶ್ನೆ, ಪರುಷಮಣಿ ಎಂದರೆ ಏನು ಅಥವಾ ಸ್ಪರ್ಶಮಣಿ ಎಂದರೆ ಏನು? ಉತ್ತರ, ಮುಟ್ಟಿದ್ದೆಲ್ಲವನ್ನು ಚಿನ್ನ ಮಾಡುವಂತಹ ಗುಣ ಉಳ್ಳಂತಹ ಮಣಿಯೇ ಸ್ಪರ್ಶಮಣಿ. ಆರನೇ ಪ್ರಶ್ನೆ, ಕೈವರ್ತರು ಎಂದರೆ ಯಾರು? ಉತ್ತರ, ಮೀನುಗಾರರು. ಏಳನೇ ಪ್ರಶ್ನೆ, ನಿಧಾನ ನಿಧಾನ ಎಂದರೆ ಏನು ಅಥವಾ ನಿಧಾನ ಎಂದರೆ ಏನು? ಉತ್ತರ, ಹಣ ಅಥವಾ ನಿಧಿ. ಇನ್ನು ಎಂಟನೇ ಪ್ರಶ್ನೆ, ಶಿವನ ಉದ್ದೇಶ ಏನು? ಉತ್ತರ, ಅತಿಭಕ್ತನೆಂಬ ಶಿವಭಕ್ತನ ಭಕ್ತಿಯ ಮಹಿಮೆಯನ್ನು ಲೋಕಕ್ಕೆ ತಿಳಿಸಿಕೊಡುವುದೇ ಅಥವಾ ಪ್ರಕಟ ಮಾಡುವುದೇ ಶಿವನ ಉದ್ದೇಶ. ಇನ್ನು ಒಂಬತ್ತನೇ ಪ್ರಶ್ನೆ, ಅತಿಭಕ್ತನ ಭಕ್ತಿ ಬಲೆಗೆ ಸಿಕ್ಕ ಮೀನು ಯಾವುದು? ಉತ್ತರ, ಶಿವ. ಹತ್ತನೇ ಪ್ರಶ್ನೆ, ಅತಿಭಕ್ತನ ಭಕ್ತಿನಿಷ್ಠೆಯ ಫಲವೇನು? ಉತ್ತರ, ರುದ್ರ ಪದವಿಯ ಸಂಪಾದನೆ ಅಥವಾ ಗಣಪದವಿಯನ್ನು ಪಡೆಯುವುದು. ಈಗ ಸಕಲೇಶ ಮಾದರಸ ಬರೆದಂತಹ ವಚನಗಳನ್ನು ನೋಡ್ತಾ ಹೋಗೋಣ. ಇದರ ಒಂದು ಅಂಕದ ಪ್ರಶ್ನೆಗಳು ಈ ರೀತಿ ಇವೆ. ಮೊದಲ ಪ್ರಶ್ನೆ, ಸಕಲೇಶ ಮಾದರಸ ಬರೆದ ವಚನಗಳ ಆಶಯವೇನು? ಉತ್ತರ, ನೈಜ ಭಕ್ತಿಯ ನೈಜ ಭಕ್ತಿ ಮತ್ತು ಶಿವನ ಒಲುಮೆಯನ್ನು ತಿಳಿಸುವುದೇ ಈ ವಚನದ ಆಶಯ. ಎರಡನೇ ಪ್ರಶ್ನೆ, ಸಕಲೇಶ ಮಾದರಸನ ವಚನದ ಅಂಕಿತವೇನು? ಉತ್ತರ, ಸಕಲೇಶ್ವರ ಅಥವಾ ಸಕಲೇಶ ದೇವ. ಮೂರನೇ ಪ್ರಶ್ನೆ, ಅಂಗಲಿಂಗವಾಗುವುದು ಯಾವಾಗ? ಉತ್ತರ, ಭಕ್ತನೇ ಶಿವನಾದಾಗ ಅಂಗಲಿಂಗವಾಗುತ್ತದೆ. ನಾಲ್ಕನೇ ಪ್ರಶ್ನೆ, ಜಗವೆಲ್ಲ ಹೊಗಳುವುದು ಯಾವಾಗ? ಉತ್ತರ, ಅನ್ನವನ್ನು ನೀಡಿ ಹಿರಣ್ಯವನ್ನು ಕೊಟ್ಟಾಗ, ಹಿರಣ್ಯ ಅಂದರೆ ಚಿನ್ನ, ಅನ್ನವನ್ನು ನೀಡಿ ಚಿನ್ನವನ್ನು ಕೊಟ್ಟಾಗ ಜಗವೆಲ್ಲ ಹೊಗಳುವುದು. ಐದನೇ ಪ್ರಶ್ನೆ, ಚಂದ್ರೋದಯ ಯಾವುದರ ಆಹಾರ? ಉತ್ತರ, ಚಕೋರ ಪಕ್ಷಿಯ ಆಹಾರ, ಚಕೋರ ಅಥವಾ ಚಕೋತ. ಆರನೇ ಪ್ರಶ್ನೆ, ಶರಣರ ನಿಲುವು ಎಂಥದ್ದು? ಉತ್ತರ, ಶರಣರ ನಿಲುವು ಪರಮಾತ್ಮನ ಚಿಂತೆಯನ್ನು ಮಾಡುವಂಥದ್ದು. ಇನ್ನು ಏಳನೇ ಪ್ರಶ್ನೆ, ಶರಣರು ಎಂದರೆ ಯಾರು? ಉತ್ತರ, ಶಿವನ ನಿಜವನ್ನು ಅರಿತವರು ಶರಣರು. ಎಂಟನೇ ಪ್ರಶ್ನೆ, ಭಕ್ತನಿಗೆ ಲಕ್ಷಣ ಯಾವುದು? ಉತ್ತರ, ಲಿಂಗಾರ್ಚನೆಯನ್ನು ಮಾಡುವುದೇ ಭಕ್ತನಿಗೆ ಲಕ್ಷಣ. ಒಂಬತ್ತನೇ ಪ್ರಶ್ನೆ, ಹೊಟ್ಟೆ ಹೊರೆಯುವ ಕಾಯದ ಇಚ್ಛೆಗೆ ಏನು ತಪ್ಪದು? ಉತ್ತರ, ಜನ್ಮ ಜನ್ಮಾಂತರದ ನರಕ ತಪ್ಪದು. ಕೊನೆಯ ಪ್ರಶ್ನೆ, ಶಿವಶರಣರು ಎಂದರೆ ಯಾರು? ಉತ್ತರ, ಶಿವನ ಕುರಿತೇ ಯಾವಾಗಲೂ ಯೋಚನೆಯನ್ನು ಮಾಡುವವರು ಶಿವಶರಣರು. ಈಗ ಜನಪದ ಮುಕ್ತಕಗಳು, ಇದರಲ್ಲಿ ಬರುವಂಥ ಒಂದೆರಡು ಅಂಕದ ಒಂದು ಅಂಕದ ಪ್ರಶ್ನೆಗಳನ್ನು ಗಮನಿಸೋಣ. ಜನಪದ ಮುಕ್ತಕಗಳು ಇದನ್ನು ಬರೆದವರು ಯಾರು? ಉತ್ತರ, ಜನಪದರು. ಜನಪದ ಮುಕ್ತಕಗಳು ಇದರ ಆಶಯವೇನು? ಉತ್ತರ, ಜನಪದರ ವಿವಿಧ ವಿಚಾರಗಳನ್ನು ತಿಳಿಸುವುದೇ ಮುಕ್ತಕಗಳ ಆಶಯ. ಮೂರನೇ ಪ್ರಶ್ನೆ, ತ್ರಿಪದಿಗೆ ಇರುವ ಇನ್ನೊಂದು ಹೆಸರು ಯಾವುದು? ಉತ್ತರ, ಮುಕ್ತಕ. ನಾಲ್ಕನೇ ಪ್ರಶ್ನೆ, ಹಾಲುಂಡ ತವರನ್ನು ಗರತಿ ಏನೆಂದು ಹರಸುತ್ತಾಳೆ? ಉತ್ತರ, ರಸಬಳ್ಳಿ ಹಬ್ಬಲಿ ಎಂದು ಹರಸುತ್ತಾಳೆ. ಐದನೇ ಪ್ರಶ್ನೆ, ತಂದೆಯನ್ನು ನೆನೆದರೆ ಏನಾಗುತ್ತದೆ? ಉತ್ತರ, ತಂಗಳು ಬಿಸಿಯಾಗುತ್ತದೆ, ಅಂದರೆ ತಂಗಳನ್ನು ಬಿಸಿಯಾಗುತ್ತದೆ. ಆರನೇ ಪ್ರಶ್ನೆ, ತಾಯಿಯನ್ನು ನೆನೆದರೆ ಏನಾಗುತ್ತದೆ? ಉತ್ತರ, ಮಾಸಿದ ತಲೆ ಮಡಿಯಾಗುತ್ತದೆ. ಏಳನೇ ಪ್ರಶ್ನೆ, ದೇವರಿಗೆ ನೆರಳಾದದ್ದು ಏನು? ಉತ್ತರ, ತಾವರೆ ಗಿಡ. ಎಂಟನೇ ಪ್ರಶ್ನೆ, ಗಂಧ ತೀಡಿದಂತೆ ಯಾವುದು? ಉತ್ತರ, ಗಂಡ ಹೆಂಡತಿಯರ ಜಗಳ. ಒಂಬತ್ತನೇ ಪ್ರಶ್ನೆ, ಕೂಸಿದ್ದ ಮನೆಗೆ ಏನು ಬೇಕಿಲ್ಲ? ಉತ್ತರ, ಬೀಸಣಿಕೆ ಬೇಕಿಲ್ಲ. ಹತ್ತನೇ ಪ್ರಶ್ನೆ, ಜನನ ಮರಣಕ್ಕೆ ಏನಿಲ್ಲ? ಉತ್ತರ, ಜನನ ಮರಣಕ್ಕೆ ಮದ್ದಿಲ್ಲ. ಇನ್ನು ಎಂ ಅಕ್ಬರ್ ಅಲಿ ಇವರು ಬರೆದಂತಹ ಗಾಳಿ ಮರ ಅನ್ನುವಂತಹ ಕವಿತೆಯ ಒಂದು ಅಂಕದ ಪ್ರಶ್ನೆಗಳನ್ನು ಗಮನಿಸ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಮೊದಲ ಪ್ರಶ್ನೆ, ಗಾಳಿ ಮರ ಕವನದ ಕವಿ ಯಾರು? ಉತ್ತರ, ಎಂ ಅಕ್ಬರ ಅಲಿ. ಎರಡನೇ ಪ್ರಶ್ನೆ, ಗಾಳಿ ಮರ ಈ ಕವನದ ಆಶಯವೇನು? ಉತ್ತರ, ಗಾಳಿ ಮರದ ಹಾಗೆ ಮನುಷ್ಯರೂ ಕೂಡ ಸ್ಥಿತಪ್ರಜ್ಞತೆಯನ್ನು ರೂಢಿಸಿಕೊಳ್ಳಬೇಕು ಎಂಬುದು. ಮೂರನೇ ಪ್ರಶ್ನೆ, ತುಂಟಗೂಳಿ ಯಾವುದು? ಉತ್ತರ, ಕಡಲ ಗಾಳಿ. ನಾಲ್ಕನೇ ಪ್ರಶ್ನೆ, ಕಡಲ ಗಾಳಿಗೆ ಹೆದರಿ ಬಿದ್ದದ್ದು ಏನು? ಉತ್ತರ, ಬಡಪಾಯಿ ಭೂಮಿ.
ಐದನೇ ಪ್ರಶ್ನೆ, ಭೂಮಿ ಏನೆಂದು ಹೌಹಾರಿತು? ಉತ್ತರ, ಭೂಮಿ ತನಗಿನ್ನು ಗತಿ ಯಾರು ಎಂದು ಹೌಹಾರಿತು. ಆರನೇ ಪ್ರಶ್ನೆ, ಭೂಮಿ ಹೌಹಾರಿದಾಗ ಮೈದೋರಿದ್ದು ಏನು? ಉತ್ತರ, ಗಾಳಿ ಮರ. ಏಳನೇ ಪ್ರಶ್ನೆ, ಸ್ಥಿತಪ್ರಜ್ಞನ ಥರ ಕಾಣುವುದು ಏನು? ಉತ್ತರ, ಗಾಳಿ ಮರ. ಎಂಟನೇ ಪ್ರಶ್ನೆ, ಹೊಳೆಗೆ ಒಡ್ಡು ಕಟ್ಟಲು ಮರ ಏನನ್ನು ಬಳಸುತ್ತದೆ? ಉತ್ತರ, ಬೀಸು ಗಾಳಿಯನ್ನು ಬಳಸುತ್ತದೆ. ಒಂಬತ್ತನೇ ಪ್ರಶ್ನೆ, ಮರವನ್ನು ಏನೆಂದು ಕರೆಯಲಾಗಿದೆ? ಉತ್ತರ, ಮರವನ್ನು ವೃಕ್ಷವೀರ, ಅಭಯಂಕರ, ಏಕಾಂಗಿ ವೀರ. ಇನ್ನು ಹತ್ತನೇ ಪ್ರಶ್ನೆ, ಅಮರ ಯಾವುದು? ಉತ್ತರ, ಕಡಲ ತೀರದ ಮರ, ಗಾಳಿ ಮರ. ಇನ್ನು ಎಚ್ ಎಸ್ ಶಿವಪ್ರಕಾಶ್ ಇವರು ಬರೆದಂತಹ ಕಟ್ಟಡದ ಕೆಲಸಗಾರರು ಅನ್ನುವಂತಹ ಕವಿತೆಯ ಪ್ರಶ್ನೋತ್ತರಗಳನ್ನು ಗಮನಿಸ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಕಟ್ಟಡದ ಕೆಲಸಗಾರರು ಈ ಕವನದ ಕವಿ ಯಾರು? ಉತ್ತರ, ಎಚ್ ಎಸ್ ಶಿವಪ್ರಕಾಶ್. ಎರಡನೇ ಪ್ರಶ್ನೆ, ಕಟ್ಟಡದ ಕೆಲಸಗಾರರು ಈ ಕವನದ ಆಶಯವೇನು? ಉತ್ತರ, ಕೆಳವರ್ಗದ ಶ್ರಮ ಶ್ರಮಜೀವಿಗಳ ದಾರುಣ ಚಿತ್ರಣವೇ ಈ ಕವಿತೆಯ ಆಶಯ. ಮೂರನೇ ಪ್ರಶ್ನೆ, ಕಟ್ಟಡದ ಕೆಲಸಗಾರರು ಕವನ ಏನನ್ನು ಬಿಂಬಿಸುತ್ತದೆ? ಉತ್ತರ, ಸಮಾಜದಲ್ಲಿಯ ಅವ್ಯವಸ್ಥೆಯನ್ನು. ನಾಲ್ಕನೇ ಪ್ರಶ್ನೆ, ಸ್ಮಶಾನದ ಬೂದಿ ಏನನ್ನು ಸೂಚಿಸುತ್ತದೆ? ಉತ್ತರ, ಸ್ಮಶಾನದ ಬೂದಿ ಮನುಷ್ಯನ ಸ್ವಾರ್ಥ ಅಥವಾ ಶ್ರೀಮಂತರ ಸ್ವಾರ್ಥದ ಮಹಲುಗಳ ನಿರ್ಮಾಣಕ್ಕೆ ಸ್ಮಶಾನವೂ ಕೂಡ ಸಾಲುತ್ತಿಲ್ಲ ಎಂಬುದನ್ನು ಸೂಚಿಸುತ್ತದೆ. ಐದನೇ ಪ್ರಶ್ನೆ, ಕವಿ ಕಣ್ಣಿಗೆ ಸುಣ್ಣ ಬಳಿಯದ ಮಹಲು ಹೇಗೆ ಕಾಣುತ್ತದೆ? ಉತ್ತರ, ಮಣ್ಣಿನ ತಿಮಿಂಗಿಲ ಎದ್ದು ನಿಂತಂತೆ. ಆರನೇ ಪ್ರಶ್ನೆ, ಮಹಲುಗಳ ಭುಜದ ಮೇಲೆ ಕಾಣುವ ಸಾಲು ಯಾವುದು? ಉತ್ತರ, ಕೂಲಿಕಾರರ ಬಣ್ಣ ಬಣ್ಣದ ಸಾಲು ಮಹಲುಗಳ ಭುಜದ ಮೇಲೆ ಕಾಣುವ ಸಾಲು. ಏಳನೇ ಪ್ರಶ್ನೆ, ಮಣ್ಣು ಇಟ್ಟಿಗೆಯಾಗಿ ಬಳಿಕ ಏನಾಗುತ್ತದೆ? ಉತ್ತರ, ಕಟ್ಟಡವಾಗುತ್ತದೆ. ಎಂಟನೇ ಪ್ರಶ್ನೆ, ಜೀವಂತ ಸೀಮಾರೇಖೆ ಯಾವುದು? ಉತ್ತರ, ಕೆಲಸಗಾರರ ಬೆವರಿನ ಫಲವಾಗಿ ಎದ್ದು ನಿಂತಹ ಮಹಲು ಜೀವಂತ ಸೀಮಾರೇಖೆ. ಇನ್ನು ಒಂಬತ್ತನೇ ಪ್ರಶ್ನೆ, ರೆಕ್ಕೆ ಮೂಡದ ಲೋಹದ ಹಕ್ಕಿ ಯಾವುದು? ಉತ್ತರ, ಮಣ್ಣು ತುಂಬಿದ ಬಾಣಲಿ. ಹತ್ತನೇ ಪ್ರಶ್ನೆ, ನಗರದ ನಾಡುಗಳು ಹೊರಳುವುದು ಎಲ್ಲಿ? ಉತ್ತರ, ಅಮ್ಮನ ಗರ್ಭದ ಗುಪ್ತ ಸಾಮ್ರಾಜ್ಯಗಳಲ್ಲಿ. ಇನ್ನು ಕಾತ್ಯಾಯಿನಿ ಕುಂಜಿಬೆಟ್ಟು ಇವರು ಬರೆದಂತಹ ಕಾವ್ಯ ಬರೆಯಲೇ ಇಲ್ಲ ಅನ್ನುವಂತಹ ಕವಿತೆಯ ಒಂದು ಅಂಕದ ಪ್ರಶ್ನೆಗಳನ್ನು ಗಮನಿಸ್ತಾ ಹೋಗೋಣ ವಿದ್ಯಾರ್ಥಿಗಳೇ.
ಒಂದನೇ ಪ್ರಶ್ನೆ, ಕಾವ್ಯ ಬರೆಯಲೇ ಇಲ್ಲ ಕವನದ ಕವಿ ಯಾರು? ಉತ್ತರ ಕಾತ್ಯಾಯಿನಿ ಕುಂಜಿಬೆಟ್ಟು. ಎರಡನೇ ಪ್ರಶ್ನೆ, ಕಾವ್ಯ ಬರೆಯಲೇ ಇಲ್ಲ ಈ ಕವನದ ಆಶಯವೇನು? ಉತ್ತರ, ದ್ರೌಪದಿಯ ಮೂಲಕ ಹೆಣ್ಣಿನ ಶೋಷಣೆಯನ್ನು ತಿಳಿಸುವುದೇ ಈ ಕವನದ ಆಶಯ. ಇನ್ನು ಮೂರನೇ ಪ್ರಶ್ನೆ, ಅಗ್ನಿಯಲ್ಲಿ ಜನಿಸಿದವಳು ಯಾರು? ಉತ್ತರ ದ್ರೌಪದಿ. ನಾಲ್ಕನೇ ಪ್ರಶ್ನೆ, ಬೆಂಕಿಯಲ್ಲಿ ನರಳಿ ಬೆಳಕಾದವಳು ಯಾರು? ಉತ್ತರ ದ್ರೌಪದಿ. ಐದನೇ ಪ್ರಶ್ನೆ, ದ್ರೌಪದಿಗೆ ದ್ರೌಪದಿ ಎಂಬ ಹೆಸರು ಬರಲು ಕಾರಣವೇನು? ಉತ್ತರ, ದ್ರುಪದ ರಾಜನ ಮಗಳು ದ್ರೌಪದಿ ಆಗಿರುವುದರಿಂದ ಆಕೆಗೆ ದ್ರೌ ದ್ರೌಪದಿ ಅನ್ನುವಂತಹ ಹೆಸರು ಬಂತು, ಅಥವಾ ದ್ರುಪದ ರಾಜನ ಮಗಳೇ ದ್ರೌಪದಿ. ಆರನೇ ಪ್ರಶ್ನೆ, ಪಾಂಚಾಲ ದೇಶದ ರಾಜ ಯಾರು? ಉತ್ತರ ದ್ರುಪದ. ಏಳನೆಯ ಪ್ರಶ್ನೆ, ಪಾಂಚಾಲಿಗೆ ಪಾಂಚಾಲಿ ಎಂಬ ಹೆಸರು ಬರಲು ಕಾರಣವೇನು? ಉತ್ತರ, ಆಕೆ ಪಾಂಚಾಲ ರಾಜನ ಮಗಳಾಗಿರುವುದರಿಂದ ಆಕೆಗೆ ಪಾಂಚಾಲಿ ಎನ್ನುವಂಥ ಹೆಸರು ಬಂದಿದೆ. ಎಂಟನೇ ಪ್ರಶ್ನೆ, ಪಗಡೆಯಾಟದ ಬಾಳು ಯಾರದು? ಉತ್ತರ ದ್ರೌಪದಿಯದು. ಒಂಬತ್ತನೇ ಪ್ರಶ್ನೆ, ಅಜ್ಞಾತವಾಸದಲ್ಲಿ ದ್ರೌಪದಿಗೆ ಇಟ್ಟ ಹೆಸರು ಯಾವುದು? ಉತ್ತರ ಸೈರಂಧ್ರಿ. ಹತ್ತನೇ ಪ್ರಶ್ನೆ, ದ್ರೌಪದಿ ಕಾವ್ಯ ಬರೆಯಲಿಲ್ಲ ಏಕೆ? ಉತ್ತರ, ಪುರುಷ ಪ್ರಧಾನ ಸಮಾಜ ಆಕೆಗೆ ಸ್ವಾತಂತ್ರ್ಯವನ್ನು ಬರೆಯುವ ಸ್ವಾತಂತ್ರ್ಯವನ್ನೇ ಕೊಡಲಿಲ್ಲ, ಹಾಗಾಗಿ ದ್ರೌಪದಿ ಕಾವ್ಯ ಬರೆಯಲಿಲ್ಲ. ಇನ್ನು ಗದ್ಯ ಭಾಗದಿಂದ you are Ananthamurthy ಇವರು ಬರೆದಂತಹ ಸೂರ್ಯನ ಕುದುರೆ ಅನ್ನುವಂತಹ ಕಥೆಯ ಒಂದು ಅಂಕದ ಪ್ರಶ್ನೆಗಳನ್ನು ಗಮನಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ, ಸೂರ್ಯನ ಕುದುರೆ ಈ ಕಥೆಯ ಕರ್ತೃ ಯಾರು? ಉತ್ತರ you are Ananthamurthy. ಎರಡನೇ ಪ್ರಶ್ನೆ, ಸೂರ್ಯನ ಕುದುರೆ ಈ ಕಥೆಯ ಆಶಯವೇನು? ಉತ್ತರ, ಸಾರ್ಥಕ ಜೀವನದ ವಿಶಿಷ್ಟ ಧೋರಣೆಯನ್ನು ತಿಳಿಸುವುದೇ ಈ ಕಥೆಯ ಆಶಯ. ಮೂರನೇ ಪ್ರಶ್ನೆ, ಸೂರ್ಯನ ಕುದುರೆ ಎರಡು ಪ್ರಮುಖ ಪಾತ್ರಗಳು ಯಾವುವು? ಉತ್ತರ ಅನಂತು ಹಡೆ ವೆಂಕಟ. ಇನ್ನು ನಾಲ್ಕನೇ ಪ್ರಶ್ನೆ, ಹಡೆ ವೆಂಕಟನ ನಿಜವಾದ ಹೆಸರೇನು? ಉತ್ತರ ವೆಂಕಟಕೃಷ್ಣ ಜೋಯಿಸ. ಐದನೇ ಪ್ರಶ್ನೆ, ವೆಂಕಟನ ಹೆಂಡತಿ ಯಾರು? ಉತ್ತರ ರುಕ್ಕು. ಆರನೇ ಪ್ರಶ್ನೆ, ವೆಂಕಟನ ಮಗ ಯಾರು? ಉತ್ತರ ಸುಬ್ಬು. ಏಳನೇ ಪ್ರಶ್ನೆ, ಸುಬ್ಬುವಿನ ಸ್ವಭಾವ ಎಂಥದ್ದು? ಉತ್ತರ ಕ್ರೌರ್ಯ ಸ್ವಭಾವ. ಎಂಟನೇ ಪ್ರಶ್ನೆ, ವೆಂಕಟನ ಮೂವರು ಹೆಣ್ಣು ಮಕ್ಕಳು ಯಾರು? ಉತ್ತರ ಶಕುಂತಲ, ಗೌರಿ, ಗಂಗೆ. ಒಂಬತ್ತನೇ ಪ್ರಶ್ನೆ, ವೆಂಕಟನಿಗೆ ಶುಶ್ರೂಷೆ ಮಾಡುತ್ತಿದ್ದ ವ್ಯಕ್ತಿ ಯಾರು? ಉತ್ತರ ಶೇಷಣ್ಣ. ಹತ್ತನೇ ಪ್ರಶ್ನೆ, ಮಗನ ಕ್ರೌರ್ಯಕ್ಕೆ ವೆಂಕಟನ ನಿಲುವು ಏನು? ಉತ್ತರ ನಿರ್ಲಿಪ್ತತೆ ಅಥವಾ ಸ್ಥಿತಪ್ರಜ್ಞತೆ.
ಇನ್ನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಇವರು ಬರೆದಂತಹ ವೈನಾಡಿನ ನರಭಕ್ಷಕ ಎನ್ನುವಂತಹ ಲೇಖನದ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಗಮನಿಸೋಣ. ಮೊದಲ ಪ್ರಶ್ನೆ, ವೈನಾಡಿನ ನರಭಕ್ಷಕ ಈ ಲೇಖನದ ಕರ್ತೃ ಯಾರು? ಉತ್ತರ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ. ಎರಡನೇ ಪ್ರಶ್ನೆ, ವೈನಾಡಿನ ನರಭಕ್ಷಕ ಈ ಲೇಖನದ ಆಶಯವೇನು? ಉತ್ತರ, ನಾಲ್ಕು ಜನರನ್ನು ನಾಪತ್ತೆ ಮಾಡಿದ ನರಭಕ್ಷಕ ಹುಲಿಯನ್ನು ಹುಡುಕಿ ಕೊಲ್ಲುವಂತಹ ಕಥೆಯೇ ಈ ಲೇಖನದ ಆಶಯ. ಮೂರನೇ ಪ್ರಶ್ನೆ, ನರಭಕ್ಷಕ ಹುಲಿ ಎಲ್ಲಿಯದು? ಉತ್ತರ, ವೈನಾಡಿನ ಕಾಕನಕೋಟೆಯದು. ನಾಲ್ಕನೇ ಪ್ರಶ್ನೆ, ಪಶ್ಚಿಮ ಘಟ್ಟಗಳ ತಪ್ಪಲಿನಲ್ಲಿ ಇರುವ ಚಿಕ್ಕ ಊರು ಯಾವುದು? ಉತ್ತರ, ಮಾನಂತವಾಡಿ. ಐದನೇ ಪ್ರಶ್ನೆ, ನರಭಕ್ಷಕ ಹುಲಿ ಇಬ್ಬರು ಕುರುಬರನ್ನು ಮಾಯ ಮಾಡಿದ್ದು ಎಲ್ಲಿ? ಉತ್ತರ, ಕಾಕನಕೋಟೆ ಕಾಡಿನಲ್ಲಿ. ಆರನೇ ಪ್ರಶ್ನೆ, ನರಭಕ್ಷಕ ಹುಲಿ ದಾರಿ ಹೋಕನನ್ನು ನಾಪತ್ತೆ ಮಾಡಿದ್ದು ಎಲ್ಲಿ? ಉತ್ತರ, ಕಾಕನಕೋಟೆಯಿಂದ ಮಾನಂತವಾಡಿಗೆ ಹೋಗುವ ದಾರಿಯಲ್ಲಿ. ಏಳನೇ ಪ್ರಶ್ನೆ, ನರಭಕ್ಷಕ ಹುಲಿ ಬಟ್ಟೆ ಒಗೆಯುವ ಹೆಂಗಸನ್ನು ನಾಪತ್ತೆ ಎತ್ತೊಯ್ದದ್ದು ಎಲ್ಲಿ? ಉತ್ತರ, ಕಬಿನಿ ನದಿಯ ದಡದಲ್ಲಿ. ಎಂಟನೇ ಪ್ರಶ್ನೆ, ನರಭಕ್ಷಕ ಹುಲಿ ಗತಪ್ರಾಣಗತನನ್ನಾಗಿ ಮಾಡಿ ಬಿಟ್ಟು ಹೋದದ್ದು ಯಾರನ್ನು? ಉತ್ತರ, ಏಗನ ಅಣ್ಣನನ್ನು. ಒಂಬತ್ತನೇ ಪ್ರಶ್ನೆ, ಲೇಖಕರನ್ನು ನರಭಕ್ಷಕ ಹುಲಿಯನ್ನು ಹುಡುಕಿಕೊಳ್ಳಲು ಪ್ರೇರೇಪಿಸಿದವರು ಯಾರು? ಉತ್ತರ, ತಿಮ್ಮಯ್ಯ. ಹತ್ತನೇ ಪ್ರಶ್ನೆ, ಲೇಖಕರಿಗೆ ಆದ ಒಂದು ಲಾಭ ಯಾವುದು? ಉತ್ತರ, ಧೈರ್ಯಶಾಲಿಯಾದಂತಹ ಏಗ ಸಹಾಯಕನಾಗಿ ದೊರೆತದ್ದು. ಇನ್ನು ಎಚ್ ಜಿ ಸಣ್ಣಗುಡ್ಡಯ್ಯ ಇವರು ಬರೆದಂತಹ ಸುಖ ಅನ್ನುವಂತಹ ಲೇಖನದ ಒಂದು ಅಂಕದ ಪ್ರಶ್ನೆಗಳನ್ನು ಗಮನಿಸ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಮೊದಲ ಪ್ರಶ್ನೆ, ಸುಖ ಲೇಖನದ ಕರ್ತೃ ಅಥವಾ ಲೇಖಕ ಯಾರು? ಉತ್ತರ, ಎಚ್ ಜಿ ಸಣ್ಣಗುಡ್ಡಯ್ಯ. ಎರಡನೇ ಪ್ರಶ್ನೆ, ಪ್ರತಿಯೊಬ್ಬರ ಬದುಕಿಗೂ ಆಧಾರವಾದದ್ದು ಏನು? ಉತ್ತರ, ಸುಖ. ಮೂರನೇ ಪ್ರಶ್ನೆ, ಎಲ್ಲಕ್ಕಿಂತ ಅಪಾಯಕಾರಿ ಯಾವುದು? ಉತ್ತರ, ಕೋಪ. ನಾಲ್ಕನೇ ಪ್ರಶ್ನೆ, ಕೋಪ ಯಾವುದರ ಮೃತ್ಯು? ಉತ್ತರ, ಸುಖದ ಮೃತ್ಯು. ಐದನೇ ಪ್ರಶ್ನೆ, ಕಲಹ, ಬಂಡಾಯ, ದಂಗೆ, ಅಂತರ್ಯುದ್ಧಗಳಿಗೆ ಮೂಲ ಯಾವುದು? ಉತ್ತರ, ಕೋಪ. ಎಲ್ ಆರನೇ ಪ್ರಶ್ನೆ, ಲವಲವಿಕೆ, ನಗು ಯಾವುದರ ಸಂಕೇತಗಳು? ಉತ್ತರ, ಸುಖದ ಸಂಕೇತಗಳು. ಏಳನೇ ಪ್ರಶ್ನೆ, ಕೇಕೆ ಕುಣಿತ ಯಾವುದರ ಸಂಕೇತಗಳು? ಉತ್ತರ, ಉತ್ಸಾಹದ ಸಂಕೇತಗಳು. ಎಂಟನೇ ಪ್ರಶ್ನೆ, ದಯಾವೀರ ಯಾರು? ಉತ್ತರ, ಜೀಮೂತ ವಾಹನ. ಒಂಬತ್ತನೇ ಪ್ರಶ್ನೆ, ಬುದ್ಧನ ತತ್ವಗಳ ಸ್ಫೂರ್ತಿಯಿಂದ ಸೃಷ್ಟಿಯಾದ ಪಾತ್ರ ಯಾವುದು? ಉತ್ತರ, ಜೀಮೂತ ವಾಹನನದ್ದು. ಇನ್ನು ಮುಂದೆ ನರೇಂದ್ರ ರೈ ದೇರ್ಲಾ ಇವರು ಬರೆದಂತಹ ತಿನ್ನುವ ಅನ್ನ ಮತ್ತು ಬಹುತ್ವ ಇದರ ಒಂದು ಅಂಕದ ಪ್ರಶ್ನೆಗಳನ್ನು ಗಮನಿಸ್ತಾ ಹೋಗೋಣ.
ಮೊದಲ ಪ್ರಶ್ನೆ, ತಿನ್ನುವ ಅನ್ನ ಮತ್ತು ಬಹುತ್ವ ಈ ಲೇಖನದ ಲೇಖಕರು ಯಾರು? ಉತ್ತರ ನರೇಂದ್ರ ರೈ ದೇರ್ಲಾ. ಎರಡನೇ ಪ್ರಶ್ನೆ, ಭಾವನಾತ್ಮಕತೆಗಳು ಅರಳುವುದು ಯಾವಾಗ? ಉತ್ತರ ಮನುಷ್ಯನಿಗೆ ಮಣ್ಣಿನ ಜೊತೆ ಸಂಬಂಧವಿದ್ದಾಗ. ಮೂರನೇ ಪ್ರಶ್ನೆ, ಕೋಲಾ, ಪೆಪ್ಸಿ, ಪಿಜ್ಜಾ, ಬರ್ಗರ್ಗಳನ್ನು ಲೋಕವ್ಯಾಪ್ತಿಗೊಳಿಸುತ್ತಿರುವವು ಯಾವುದು? ಉತ್ತರ ರುಚಿ ಮತ್ತು ಮಾರುಕಂ ಮಾರುಕಟ್ಟೆಯ ತಂತ್ರಗಳು. ನಾಲ್ಕನೇ ಪ್ರಶ್ನೆ, ತಿಂಡಿ ಪಾನೀಯಗಳನ್ನು ತಿಂದು ಕುಡಿಯುವ ಹಕ್ಕು ಯಾರ ಕೈ ತಪ್ಪಿದೆ? ಉತ್ತರ ತಿಂಡಿ ಪಾನೀಯಗಳನ್ನು ತಿಂದು ಕುಡಿಯುವ ಹಕ್ಕು ಬಳಕೆದಾರರ ಕೈ ತಪ್ಪಿದೆ. ಇನ್ನು ಐದನೇ ಪ್ರಶ್ನೆ, ತಿಂಡಿ ಪಾನೀಯಗಳನ್ನು ತಿಂದು ಕುಡಿಯುವ ಹಕ್ಕು ನಿರ್ಧರಿಸುವವರು ಯಾರು? ಉತ್ತರ ಸಿನಿಮಾ ತಾರೆ ಅಥವಾ ಕ್ರಿಕೆಟ್ ಆಟಗಾರರು. ಏಳನೇ ಪ್ರಶ್ನೆ, ಕರಾವಳಿಗರ ಚಪಾತಿಗೆ ಯಾವ ಗೋಧಿ ಬಳಕೆಯಾಗುತ್ತದೆ? ಉತ್ತರ ಪಂಜಾಬಿನ ಗೋಧಿ. ಎಂಟನೇ ಪ್ರಶ್ನೆ, ರುಚಿ ಸ್ವಾದದೊಂದಿಗೆ ಯಾವ ಅನುಭವವಿರಬೇಕು? ಉತ್ತರ ಸ್ಥಳೀಯತೆಯ ಅನುಭವ. ಮುಂದಿನ ಪ್ರಶ್ನೆ, ಭತ್ತ, ರಾಗಿ, ಗೋಧಿಯ ಮೂಲ ಗೊತ್ತಿಲ್ಲದವನಿಗೆ ಯಾವ ಅನುಭವವಾಗದು? ಉತ್ತರ ಅವನು ಕ್ಷಮಿಸಿ ಅವು ಬೆಳೆದ ನೆಲದ ಪರಿಮಳದ ಅನುಭವವಾಗದು. ಕೊನೆಯ ಪ್ರಶ್ನೆ, ನಮ್ಮ ನಾಲಿಗೆಗಳು ಏನನ್ನು ಮರೆತಿವೆ? ಉತ್ತರ ಮೂಲ ಬೇರುಗಳನ್ನು ಮರೆತಿವೆ. ಇನ್ನು ನಟರಾಜ್ ಹುಳಿಯಾರ್ ಇವರು ಬರೆದಂತಹ ಕಾಮನ ಹುಣ್ಣಿಮೆ ಕಾದಂಬರಿಯ ಒಂದು ಅಂಕದ ಪ್ರಶ್ನೆಗಳನ್ನು ಗಮನಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ ನೋಡಿ, ಕಾಮನ ಹುಣ್ಣಿಮೆ ಈ ಕಾದಂಬರಿಯನ್ನು ಬರೆದವರು ಯಾರು? ಉತ್ತರ ನಟರಾಜ್ ಹುಳಿಯಾರ್. ಎರಡನೇ ಪ್ರಶ್ನೆ, ಕಾಮನ ಹುಣ್ಣಿಮೆ ಈ ಕಾದಂಬರಿಯ ಆಶಯವೇನು? ಉತ್ತರ ಕಾದಂಬರಿಯ ನಾಯಕ ಚಂದ್ರನ ಮೂಲಕ ಹೊಸ ಪೀಳಿಗೆಯ ಯುವ ಜನಾಂಗಕ್ಕೆ ಹೊಸ ವ್ಯಕ್ತಿತ್ವವನ್ನು ತಿಳಿಸುವುದು ಈ ಕಾದಂಬರಿಯ ಆಶಯ. ಮೂರನೇ ಪ್ರಶ್ನೆ, ಚಂದ್ರನ ತಂದೆ ತಾಯಿ ಯಾರು? ಉತ್ತರ ಕೃಷ್ಣಪ್ಪ ಮತ್ತು ಶಾಂತಕ್ಕ. ನಾಲ್ಕನೇ ಪ್ರಶ್ನೆ, ಚಂದ್ರನ ತಂದೆಯ ಹೆಸರು ಕೃಷ್ಣಪ್ಪ ಎಂದು ಗೊತ್ತಾಗುವುದು ಎಲ್ಲಿ? ಉತ್ತರ ಹುಸೇನ ಸಾಬನು ತನ್ನ ಸಂಭಾಷಣೆಯಲ್ಲಿ ಕೃಷ್ಣಪ್ಪ ಎಂದು ಉಚ್ಚರಿಸುವಾಗ ಚಂದ್ರನ ತಂದೆಯ ಹೆಸರು ಕೃಷ್ಣಪ್ಪ ಎಂದು ಗೊತ್ತಾಗುತ್ತದೆ. ಐದನೇ ಪ್ರಶ್ನೆ, ಚಂದ್ರ ಬಾಲ್ಯದಲ್ಲಿ ಆಕರ್ಷಿತವಾದದ್ದು ಯಾರಿಗೆ? ಉತ್ತರ ಹಾಡಿನ ಕಮಲಿಗೆ. ಆರನೇ ಪ್ರಶ್ನೆ, ಎಸ್ ಎಸ್ ಎಲ್ ಸಿಯಲ್ಲಿ ತಾಲೂಕಿಗೆ ಫಸ್ಟ್ ಬಂದವರು ಯಾರು? ಉತ್ತರ ಚಂದ್ರ. ಏಳನೇ ಪ್ರಶ್ನೆ, ಚಂದ್ರ ಎಸ್ ಎಸ್ ಎಲ್ ಸಿಯಲ್ಲಿ ಪಡೆದ ಪರ್ಸೆಂಟೇಜ್ ಎಷ್ಟು? ಉತ್ತರ ತೊಂಬತ್ತ ಮೂರು. ಎಂಟನೇ ಪ್ರಶ್ನೆ, ಚಂದ್ರನ ವ್ಯಕ್ತಿತ್ವದ ಮೇಲೆ ಪ್ರಭಾವ ಬೀರಿದವರು ಯಾರು? ಉತ್ತರ ತಾಯಿ ಶಿವಣ್ಣ, ಲಾಲ್ಚಂದ್, ರಾಮದಾಸ್ ಮೇಷ್ಟ್ರು, ಶಿವತೀರ್ಥನ್ ಮೇಷ್ಟ್ರು. ಒಂಬತ್ತನೇ ಪ್ರಶ್ನೆ, ಕಾದಂಬರಿಯಲ್ಲಿ ಜರುಗಲಿರುವ ಮರುಮದುವೆ ಯಾರದು? ಉತ್ತರ ನೀಲಗಂಗಯ್ಯ ಮತ್ತು ಶಾಂತಕ್ಕನದು. ಹತ್ತನೇ ಪ್ರಶ್ನೆ, ಚಂದ್ರು ವಿಧವಾ ವಿವಾಹ ಒಪ್ಪಿದ್ದು ಯಾರೊಂದಿಗೆ? ಉತ್ತರ ಭಾರತಿಯೊಂದಿಗೆ.
ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಒಂದೆರಡು ಒಂದು ಅಂಕಗಳ ಪ್ರಶ್ನೆ ನಿಮ್ಮೆಲ್ಲ kannada ಪಾಠದ ಎಲ್ಲ ಒಂದು ಅಂಕದ ಪ್ರಶ್ನೆಗಳನ್ನು ಹಾಕಿದ್ದೇನೆ ವಿದ್ಯಾರ್ಥಿಗಳೇ. ಮುಂದೆ ಬರುವಂತಹ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕಗಳನ್ನು ಪಡೆದು ಒಳ್ಳೆಯ ಒಂದು ಎಲ್ಲ ವಿಷಯಗಳಲ್ಲಿಯೂ ಕೂಡ ಒಳ್ಳೆಯ ಅಂಕಗಳನ್ನು ಗಳಿಸಿ, ಹಾಗೆ ಈ ಒಂದು ಚಾನೆಲ್ಗೆ ನೀವು ನೀಡಿದಂತಹ ಒಂದು ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ನಾನು ನಿಮಗೆಲ್ಲರಿಗೂ ಕೂಡ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಪರೀಕ್ಷೆಗೆ ಒಳ್ಳೆಯದಾಗಲಿ, ಒಳ್ಳೆಯದಾಗಿ ಒಳ್ಳೆಯದೇ ಆಗುತ್ತದೆ.